ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ. ಮನಸ್ಸನ್ನು ಶಕ್ತಿಯುತವೂ ಶಿಸ್ತುಬದ್ಧವೂ ಆಗಿಸುವುದರಲ್ಲಿಯೇ ಜ್ಞಾನದ ಮೌಲ್ಯವಿರುವುದು ಅಂತ ಸ್ವಾಮಿ ವಿವೇಕಾನಂದ ಅವರು ನಮಗೆ ಈ ಒಂದು ನುಡಿಮುತ್ತನ್ನು ಹೇಳಿದ್ದಾರೆ. ಮನಸ್ಸು ಯಾವತ್ತೂ ಶಕ್ತಿಯುತವೂ ಶಿಸ್ತುಬದ್ಧವೂ ಆಗಿಸುವುದರಲ್ಲಿಯೇ ಜ್ಞಾನದ ಮೌಲ್ಯವಿರುತ್ತದೆ ಅಂತ ನಮ್ಗೆ ನುಡಿಮುತ್ತು ಹೇಳಿದ್ದಾರೆ ನಮ್ಮ ಸ್ವಾಮಿ ವಿವೇಕಾನಂದರವರು. ಈ ದಿನ ಈ ನುಡಿಮುತ್ತಿನೊಂದಿಗೆ ನನ್ನ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಅಂದರೆ ಇಲ್ಲಿ ಪಡೆನುಡಿಗಳು ಹಾಗೂ ಗೂಢಾರ್ಥ ಅಂತ ನಾನು ಹೆಡ್ಡಿಂಗ್ನಲ್ಲಿ ಕೊಟ್ಟಿದ್ದೀನಿ ಇವತ್ತಿನ ವಿಡಿಯೋನಲ್ಲಿ. ಪಡೆನುಡಿಗಳು ಅಂದರೆ ಏನೂ ಇಲ್ಲ, ನುಡಿಗಟ್ಟುಗಳು ಅಂತ ಮತ್ತು ಅದರ ಅರ್ಥ ಅಂತ. ಈ ನುಡಿಗಟ್ಟನ್ನು ಪಡೆನುಡಿಗಳು ಅಂತಲೂ ಹೇಳೋಕ್ಕೆ ಬರುತ್ತೆ. ಇದು ಇವತ್ತು ಇದರ ಅರ್ಥ ಮತ್ತು ಇದರ ಗೂಢಾರ್ಥ ಅಂದರೆ ಅರ್ಥ, ಅದರೊಳಗೆ ಅಡಗಿರುವಂತಹ ಅರ್ಥಕ್ಕೆ ಗೂಢಾರ್ಥ ಅಂತ ಹೇಳ್ತೀವಿ. ಇವತ್ತು ನಿಮಗೆ ಈ ಒಂದು ಪಡೆನುಡಿಗಳು ಮತ್ತು ಅದರ ಗೂಢಾರ್ಥವನ್ನು ಇಲ್ಲಿ ಬರೆದಿದ್ದೀನಿ, ಓದ್ತೀನಿ ಒಂದು ಸತಿ, ನೀವು ಗಮನ ಇಟ್ಟು ಕೇಳಿ ಹಾಗೂ ಅದರ ಅರ್ಥವನ್ನು ನೆನಪಿಟ್ಕೊಳ್ಳಿ. ಅನ್ನಕ್ಕೆ ಕಲ್ಲು ಹಾಕು ಅಂದರೆ ಜೀವನ ಇದೆಯಲ್ಲ ಅದರ ಮಾರ್ಗ ಹಾಳು ಮಾಡೋದು. ಅರ್ಧಚಂದ್ರ ಪ್ರಯೋಗ ಅಂದರೆ ಕತ್ತು ಹಿಡಿದು ನೂಕು ಅಂತ. ಅಗ್ರಪೀಠ ಅಂದರೆ ಮೊದಲ ಸ್ಥಾನ. ಉರಿದು ಬೀಳುವು ಅಂದರೆ ಕೋಪಗೊಳ್ಳುವುದು. ಎಂಜಲು ಕೈಯಲ್ಲಿ ಕಾಗೆ ಓಡಿಸುವುದು ಅಂದರೆ ಜಿಪುಣ. ಎಮ್ಮೆ ತಮ್ಮಣ್ಣ ಅಂದರೆ ಮಂದಬುದ್ಧಿಯುಳ್ಳವ. ಅಳಲೆಕಾಯಿ ಪಂಡಿತ ಅಂದರೆ ನಕಲಿ ವೈದ್ಯ ಅಂತ. ಆಕಾಶಕ್ಕೆ ಏಣಿ ಹಾಕು ಅಂದರೆ ಅಸಾಧ್ಯವಾದ ಕೆಲಸಕ್ಕೆ ಕೈ ಹಾಕು ಅಂತ. ಒಡಕು ಬಾಯಿ ಅಂದರೆ ವಿವೇಕವಿಲ್ಲದೆ ಮಾತನಾಡುವವ. ಒಣಜಂಬ ಅಂದರೆ ವ್ಯರ್ಥ ಅಹಂಕಾರ, ವ್ಯರ್ಥ ಅಹಂಕಾರ ಅಂತ ಹೇಳೋದರ ಅರ್ಥ. ನೆಕ್ಸ್ಟು ಓಬರಾಯನ ಕಾಲ ಅಂದರೆ ಪ್ರಾಚೀನ ಕಾಲ. ಓಬರಾಯನ ಕಾಲ ಅಂದರೆ ಪ್ರಾಚೀನ ಕಾಲ. ಕಂತೆ ಪುರಾಣ ಅಂದರೆ ಬೇಕಿಲ್ಲದ ವಿಚಾರ. ಜನ್ಮ ಜಾಲಾಡು ಅಂದರೆ ಚೆನ್ನಾಗಿ ಬೈಯೋದು. ತಲೆ ಮೇಲೆ ಚಪ್ಪಡಿ ಎಳೆ ಅಂದರೆ ನಾಶ ಮಾಡು. ಬಣ್ಣ ಬಯಲಿಗೆ ಬಂತು ಅಂದರೆ ಗುಟ್ಟು ರಟ್ಟಾಯಿತು ಅಂತ. ಬಾಲ ಕತ್ತರಿಸು ಅಂದರೆ ಸೊಕ್ಕು ಮುರಿಯೋದು. ಅಟ್ಟವನ್ನು ಬೆಟ್ಟ ಮಾಡೋದು ಅಂದರೆ ಕಿರಿದನ್ನು ಹಿರಿದು ಮಾಡೋದು. ಅರಣ್ಯ ರೋಧನೆ ಅಂದರೆ ನಿಷ್ಫಲ ಮೊರೆ. ಅಂಗೈಯಲ್ಲಿ ಜೀವ ಹಿಡಿದು ಹಿಡಿದು ಕೊಡಿ ಅಂದರೆ ಹಿಡಿದು ಕುಡಿ ಅಂದರೆ ಬಹಳ ಭಯ ಹಾಗೂ ಎಚ್ಚರಿಕೆಯಿಂದ ಕೂಡಿರೋದು. ಕಗ್ಗಂಟು ಅಂದರೆ ಬಗೆಹರಿಸಲಾಗದ ಸಮಸ್ಯೆ. ಕಬ್ಬಿಣದ ಕಡಲೆ ಅಂದರೆ ತುಂಬ ಗಹನವಾದ ಸಂಗತಿ, ಅತ್ಯಂತ ಕಠಿಣವಾದ ವಿಷಯ ಅಂತ. ಕಾಮಾಲೆ ಕಣ್ಣಿನಿಂದ ನೋಡು ಅಂದರೆ ಸಹಜವಲ್ಲದ ದೃಷ್ಟಿಯಿಂದ ನೋಡು ಅಂತ.
ಕುರುಡು ನಂಬಿಕೆ ಅಂದರೆ ವಿವೇಕವಲ್ಲದ ನಂಬಿಕೆ. ಚಕಾರವೆತ್ತು ಅಂದರೆ ಆಕ್ಷೇಪಣೆ ಮಾಡು. ಗಾಳಿ ಗೋಪುರ ಕಟ್ಟು ಅಂದರೆ ಬರಿಯ ಕಲ್ಪನೆಗಳನ್ನು ಮಾಡುತ್ತಿರು. ನಟರಾಜ ಸರ್ವೀಸ ಅಂದರೆ ಕಾಲು ನಡಿಗೆ ಅಥವಾ ಪಾದಯಾತ್ರೆ. ನಾಂದಿ ಹಾಡು ಅಂದರೆ ಆರಂಭಿಸು ಅಥವಾ ಮೊದಲು ಮಾಡು ಅಂತ. ನರಿಯ ಬುದ್ಧಿ ಅಂದರೆ ಮೋಸ ಮಾಡುವ ಬುದ್ಧಿ. ಶೀತಲ ಸಮರ ಅಂದರೆ ಒಳಗೆ ದ್ವೇಷ ಸಾಧಿಸುವಿಕೆ. ಹಕ್ಕಿ ನೋಟ ಅಂದರೆ ಸ್ಥೂಲ ಅವಲೋಕನ ಅಥವಾ ಕಾರ್ಯಕ್ರಮಗಳ ಕಿರಿಯ ಪರಿಚಯ ಅಂತ. ಇಷ್ಟು ಇವತ್ತಿನ ನುಡಿಗಟ್ಟು ಅಥವಾ ಪಡೆನುಡಿಗಳ ಅರ್ಥ, ಗೂಢಾರ್ಥವನ್ನು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಗಮನದಲ್ಲಿಟ್ಕೊಂಡು ಇದನ್ನು ನೀವು ಅಭ್ಯಾಸ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳೇ.